ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 7ನೇ ತರಗತಿಯ ವಿಜ್ಞಾನದಲ್ಲಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಇದರ ಒಟ್ಟು ಅಂಕಗಳು ನಿಮಗೆ 20. ಸಮಯ ನಿಮಗೆ ಬರೆಯೋದಕ್ಕೆ ಸಿಗುವಂಥದ್ದು 40 ನಿಮಿಷ. ಓಕೆನಾ? ಫಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಕೊಟ್ಟಿರುವ 4 ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ 5 ಪ್ರಶ್ನೆ 1 ಅಂಕದಂತೆ ಒಟ್ಟು 5 ಅಂಕಗಳು ನಿಮಗೆ ಸಿಗುತ್ತೆ ಮಕ್ಕಳ. ಮೊದಲನೇದಾಗಿ, ಈ ಕೆಳಗಿನವುಗಳಲ್ಲಿ ಯಾವುದು ಹುಳಿ ರುಚಿಯನ್ನು ಹೊಂದಿರುತ್ತದೆ ಮತ್ತು ಆಮ್ಲೀಯವಾಗಿರುತ್ತದೆ? ಆಯ್ಕೆಗಳು ನೋಡಿ: ಸಕ್ಕರೆ, ನಿಂಬೆ ರಸ, ಉಪ್ಪು, ಅಡಿಗೆ ಸೋಡಾ. ಇದರ ಸರಿಯಾದ ಉತ್ತರ ನಿಂಬೆ ರಸ. ಎರಡನೇದಾಗಿ, ಆಮ್ಲದಲ್ಲಿ ನೀಲಿ ಲಿಟ್ಮಸ್ ಕಾಗದವು ಯಾವ ಬಣ್ಣಕ್ಕೆ ತಿರುಗುತ್ತದೆ? ಆಯ್ಕೆಗಳು: ಹಸಿರು, ಹಳದಿ, ಕೆಂಪು, ನೀಲಿ. ಇದರ ಸರಿಯಾದ ಉತ್ತರ ಕೆಂಪು. ಮೂರನೇದಾಗಿ, ಈ ಕೆಳಗಿನವುಗಳಲ್ಲಿ ಯಾವುದು ತಟಸ್ಥವಾಗಿದೆ? ಆಯ್ಕೆಗಳು: ನಿಂಬೆ ರಸ, ವೆನಿಗರ್, ಬಟ್ಟಿ ಇಳಿಸಿದ ನೀರು, ಸೋಪ್ ದ್ರಾವಣ. ಇದರ ಸರಿಯಾದ ಉತ್ತರ ಬಟ್ಟಿ ಇಳಿಸಿದ ನೀರು. ನಾಲ್ಕನೇದಾಗಿ, ಯಾವ ವಸ್ತುವಿನಲ್ಲಿ ಕೆಂಪು ಲಿಟ್ಮಸ್ ಕಾಗದವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ? ಆಯ್ಕೆಗಳು: ವೆನಿಗರ್, ನಿಂಬೆ ರಸ, ಸೋಪ್ ನೀರು ಹಾಗೂ ಮೊಸರು. ಇದರ ಸರಿಯಾದ ಉತ್ತರ ಸೋಪ್ ನೀರು. ಐದನೇದಾಗಿ, ಯಾವ ಹೇಳಿಕೆ ತಪ್ಪು? ಆಯ್ಕೆಗಳು ನೋಡಿ: ಎಲ್ಲ ಆಮ್ಲಗಳು ಹಾನಿಕಾರಕ, ನಿಂಬೆ ರಸವು ಒಂದು ಆಮ್ಲ, ಅರಿಶಿಣವು ನೈಸರ್ಗಿಕ ಸೂಚಕ, ಆಮ್ಲಗಳಲ್ಲಿ ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಇದರ ಸರಿಯಾದ ಉತ್ತರ ಎಲ್ಲ ಆಮ್ಲಗಳು ಹಾನಿಕಾರಕ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. 5 ಪ್ರಶ್ನೆಗಳಿಗೆ 1 ಅಂಕದಂತೆ ಒಟ್ಟು 5 ಅಂಕಗಳು ನಿಮಗೆ ಸಿಗುತ್ತೆ ಮಕ್ಕಳ. ನೋಡಿ, ಫಿನಾಪ್ತಾಲಿನ್ಗೆ ಸರಿಯಾದ ಉತ್ತರ ಮಾನವ ನಿರ್ಮಿತ ಸೂಚಕ. ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನ ಇಲ್ಲಿ ಮ್ಯಾಚ್ ಮಾಡಿದ್ದೀನಿ ಮಕ್ಕಳ, ನೋಡ್ಕೊಳ್ತಾ ಹೋಗಿ. ಫಿನಾಪ್ತಲಿನ್ಗೆ ಸರಿಯಾದ ಉತ್ತರ ಮಾನವ ನಿರ್ಮಿತ ಸೂಚಕ. ಕಲ್ಲು ಹೂ, ಇಲ್ಲಿ 7ನೇ ನಂಬರ್ ನೋಡಿ ಇಲ್ಲಿದೆ, ಲಿಟ್ಮಸ್ ಪಡೆಯುವ ಮೂಲ. ಕಲ್ಲು ಹೂ ಲಿಟ್ಮಸ್ ಪಡೆಯುವ ಮೂಲ. ಅಸಿಟಿಕ್ ಆಮ್ಲ, ಉತ್ತರ ನಿಂಬೆ ರಸ. ಅಸಿಟಿಕ್ ಆಮ್ಲ ನಿಂಬೆ ರಸ. Sodium hydroxide, ಉತ್ತರ ಪ್ರತ್ಯಾಮ್ಲ, ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲ. ತಟಸ್ಥೀಕರಣ. ಉತ್ತರ ಲವಣ ಪ್ಲಸ್ ನೀರು. ತಟಸ್ಥೀಕರಣ ಲವಣ ಪ್ಲಸ್ ನೀರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ 3 ಅಂಕಗಳನ್ನ ಪಡೆಯುವಂತಹ 3 ಪ್ರಶ್ನೆಗಳು ಇರುತ್ತೆ ಮಕ್ಕಳ. ಪ್ರಶ್ನೆ 11, ಅರಿಶಿನ ಯಾವ ಬಣ್ಣದ ಸೂಚಕ? ಉತ್ತರ ಅರಿಶಿನ ಹಳದಿ ಬಣ್ಣದ ಸೂಚಕ. ಪ್ರಶ್ನೆ 12, ಹೈಡ್ರೋಕ್ಲೋರಿಕ್ ಆಮ್ಲದ ರಾಸಾಯನಿಕ ಸೂತ್ರವೇನು? ಉತ್ತರ ಹೈಡ್ರೋಕ್ಲೋರಿಕ್ ಆಮ್ಲದ ರಾಸಾಯನಿಕ ಸೂತ್ರ HCI. Next ಪ್ರಶ್ನೆ 13, ಲವಣಗಳಿಗೆ ಒಂದು ಉದಾಹರಣೆ ಕೊಡಿ. ಉತ್ತರ ಲವಣಕ್ಕೆ ಉದಾಹರಣೆ ಸೋಡಿಯಂ ಕ್ಲೋರೈಡ್ NaCI. Next heading ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ 2 ಅಂಕದಂತೆ 2 ಪ್ರಶ್ನೆ, ಒಟ್ಟು 4 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 14, ಸೂಚಕ ಎಂದರೇನು? 2 ಉದಾಹರಣೆಗಳನ್ನು ಬರೆಯಿರಿ. ಉತ್ತರ ದ್ರಾವಣದ ಸ್ವಭಾವ ತಿಳಿಸುವ ಪದಾರ್ಥಗಳು ಸೂಚಕಗಳಾಗಿವೆ. ಉದಾಹರಣೆ ಲಿಟ್ಮಸ್ ಹಾಗೂ ಅರಿಶಿಣ. ನೆಕ್ಸ್ಟು ಪ್ರಶ್ನೆ 15, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ. ಉತ್ತರ ಆಮ್ಲಗಳಲ್ಲಿ H+ ಇರುತ್ತದೆ, ಪ್ರತ್ಯಾಮ್ಲಗಳಲ್ಲಿ OH- ಇರುತ್ತದೆ. ಆಮ್ಲಗಳು ಹುಳಿಯಾಗಿರುತ್ತದೆ, ಪ್ರತ್ಯಾಮ್ಲಗಳು ಕಹಿಯಾಗಿರುತ್ತದೆ. ಮಕ್ಕಳ, ಇದನ್ನು ನೀವು ಟೇಬಲ್ನ ಬಳಸಿ ಸಹ ಬರಿಬೋದು ಮಕ್ಕಳ, ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು ಪ್ರಶ್ನೆ ಇರುತ್ತೆ ಮಕ್ಕಳ, ಇಲ್ಲಿ 3 ಅಂಕಗಳು, ಒಟ್ಟು 3 ಅಂಕಗಳು ನಿಮಗೆ ಸಿಗುತ್ತೆ ಇಲ್ಲಿ. ಪ್ರಶ್ನೆ 16, ನೈಸರ್ಗಿಕ ಮತ್ತು ಮಾನವ ನಿರ್ಮಿತ ಸೂಚಕಗಳ ವ್ಯತ್ಯಾಸವನ್ನು ಬರೆಯಿರಿ. ಉತ್ತರ ನೋಡಿ, ನೈಸರ್ಗಿಕ ಸೂಚಕಗಳು ಸಸ್ಯಗಳಿಂದ ದೊರೆಯುತ್ತವೆ, ಮಾನವ ನಿರ್ಮಿತ ಸೂಚಕಗಳು ಕೃತಕವಾಗಿ ತಯಾರಾಗುತ್ತವೆ. ಉದಾಹರಣೆ ಲಿಟ್ಮಸ್ ನೈಸರ್ಗಿಕ, ಫಿನಾಪ್ತಲಿನ್ ಮಾನವ ನಿರ್ಮಿತ. ಮಕ್ಕಳ, ಇಲ್ಲಿಗೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಎಲ್ಲ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.